ಪುಟ್ಟಗೌರಿ ಮಾಡೋ ಟೈಮಲ್ಲಿ ಈಗ ಕೆಲವು ಎಪಿಸೋಡ್ಸ್ ಮಧ್ಯ ಹೆಂಗಿರುತ್ತೆ ಅಂದರೆ, ಏನೋ ಒಂದು ಫೆಸ್ಟಿವಲ್ ಬಂತು ಅಥವಾ ಯಾರ್ದೋ ಮದುವೆ ಅಂದರೆ ಡ್ಯಾನ್ಸ್ ಎಲ್ಲ ಮಾಡಿಸೋರು ಎಲ್ಲ ಆರ್ಟಿಸ್ಟ್ನು ಹಾಕೊಂಡು. ಸೊ ಅವಾಗ ಓಕೆ ಸಾನ್ಯಾ ಬಾಮ್ಮ ನೀನು ಡ್ಯಾನ್ಸ್ ಮಾಡು ಅಂದರೆ ನಾನು ಹೋಗಿ ಬಚ್ಚಿಟ್ಕೊಂಡ್ಬಿಡ್ತಾ ಇದ್ದೆ. ನಾವು ಶೂಟ್ ಮಾಡ್ತಿದ್ದಿದ್ದು ಬ್ಯಾಂಗ್ಳೂರ್ ಪ್ಯಾಲೇಸಲ್ಲಿ. ಸೊ ವಿಶಾಲವಾದ ಪ್ಯಾಲೇಸ್, ಆ ಬಚ್ಚಿಟ್ಕೊಳ್ಳೋಕೆ ಎಷ್ಟೊಂದು ಜಾಗ ಇದೆಯಾ. ನಾನು ಹೋಗಿ ಬಚ್ಚಿಟ್ಕೊಂಬಿಟ್ಟು ನಮ್ಮ ಅಮ್ಮಂಗೆ ಹೇಳ್ತಿದ್ದೆ, ಅಮ್ಮ ಏನಾದರೂ ಕೊರಿಯೋಗ್ರಫರ್ ಅವ್ರು ಬಂದು ನನ್ನ ಕರೆದ್ರೆ ದಯವಿಟ್ಟು ನನಗೆ ಗೊತ್ತಿಲ್ಲ, ಎಲ್ಲೋದ್ಲೋ ಗೊತ್ತಿಲ್ಲ ಅಂತ ಅಂದ್ಬಿಡು ಅಂತ ಬಚ್ಚಿಟ್ಕೊಂಡು ಅವ್ರು ಬಂದು ಕರೆದ್ರು ನಾನು ಮಾಡ್ತಾನೂ ಇರಲಿಲ್ಲ. ಪ್ಲೀಸ್ ನನ್ನ ಬಿಟ್ಬಿಡಿ, ನನಗೆ ಆಗಲ್ಲ ಅಂತ. Because fear, dance ಮಾಡೋಕ್ಕೆ ಭಯ ನನಗೆ, ಕೋಆರ್ಡಿನೇಷನ್ನೇ ಸಿಗ್ತಾ ಇರಲಿಲ್ಲ ಬಾಡಿಯಲ್ಲಿ. ಬಟ್ ಇದಾದಮೇಲೆ ಡ್ಯಾನ್ಸಿಂಗ್ ಸ್ಟಾರ್ ಆಫರ್ ಯಾಕೆ ಬಂತು, ಹೆಂಗೆ ಬಂತು ಅಂತಲೂ ಗೊತ್ತಿಲ್ಲ. ಅವ್ರು ನನ್ನಲ್ಲಿ ಏನು ನೋಡಿದ್ರು ಅಂತಲೂ ಗೊತ್ತಿಲ್ಲ. ನಾನು ಡ್ಯಾನ್ಸರೇ ಅಲ್ಲ, ನಾನು ಡ್ಯಾನ್ಸ್ ಮಾಡಿರೋದು ಅವ್ರು ಎಲ್ಲಿ ನೋಡಿದ್ದಾರೆ ಅಂತಲೂ ಗೊತ್ತಿಲ್ಲ. ಸೊ ಆ ಆಫರ್ ಬಂದಮೇಲೆ ನಾನು ಯೋಚನೆ ಮಾಡಿದೆ, ಪ್ರಾಬಬ್ಲಿ ನನ್ನ ಫಿಯರ್ನ ತೆಗೆದು ಹಾಕೋ ಜಾಗ ಇದೆ ಅಂತ ಅನಿಸುತ್ತೆ, ನಾನು ಹೋಗಬೇಕು, ನಾನು ಮಾಡಬೇಕು ಅಂತ ಅಂದ್ಕೊಂಡು ನಾನು ಹೋದೆ. ಎಷ್ಟೊಂದು ನಾನು ಸ್ಟಾರ್ಟ್ ಮಾಡಿದಾಗಂತೂ ತುಂಬ ಕೆಟ್ಟ ಕೆಟ್ಟ ಪರ್ಫಾರ್ಮೆನ್ಸಸ್ಗಳನ್ನ ಕೊಟ್ಟಿದ್ದೀರಿ. ಸದ್ಯಕ್ಕೆ ಆ ಎಪಿಸೋಡ್ಸ್ ಎಲ್ಲೂ ಇಲ್ಲ ಸೋಷಿಯಲ್ ಮೀಡಿಯಾಲಿ. I am so glad ಅದೆಲ್ಲೂ ಇಲ್ಲ ಅಂತ. ಯಾಕಂದ್ರೆ ನನಗೆ ನೋಡಿದ್ರೆ ತುಂಬ ಅಯ್ಯೋ ಇದು ಯಾಕೆ ಹಿಂಗೆ ಮಾಡಿದ್ದೀನಿ ಅಂತ ಅನಿಸುತ್ತೆ. ಲೆಫ್ಟು ರೈಟು ಕೋಆರ್ಡಿನೇಷನೇ ಇರ್ತಾ ಇರಲಿಲ್ಲ, ಮೈಂಡಲ್ಲಿ ಅದೆಲ್ಲ ವರ್ಕೇ ಆಗ್ತಾ ಇರಲಿಲ್ಲ ನನಗೆ ಹೆಂಗೆ ಮಾಡಬೇಕು ಅಂತ. ಅದಾದಮೇಲೆ ಧನು ಮಾಸ್ಟರ್ ಅಂತ ನಮಗೆ ಕೊರಿಯೋಗ್ರಫರ್ ಇದ್ದಿದ್ದು, ಅವರು ಮತ್ತು ಡ್ಯಾನ್ಸರ್ಸ್ ಇರ್ತಾರಲ್ಲ, ನಿಮಗೆ ಮೋರ್ ದೆನ್ ಕೊರಿಯೋಗ್ರಫರ್ಸ್ ನಿಮ್ಮ ಸುತ್ತಮುತ್ತ ಡ್ಯಾನ್ಸ್ ಮಾಡೋ ಡ್ಯಾನ್ಸರ್ಸ್ ಜೊತೆ ಕನೆಕ್ಷನ್ ಜಾಸ್ತಿ ಬೆಳ್ಕೊಳ್ಳುತ್ತೆ. ಆ್ಯಂಡ್ ಅವ್ರು ನನ್ನ ಸ್ವಂತ ಅಣ್ಣನಾಗಿ ಬದಲಾದರು ಎಲ್ಲ ಡ್ಯಾನ್ಸರ್ಸ್ ಕೂಡ. ಆ್ಯಂಡ್ ಅವ್ರು ನನ್ನ ತಂಗಿ ಥರನೇ ನೋಡಿಕೊಂಡು ನಿಧಾನಕ್ಕೆ ತಿದ್ದಕ್ಕೆ ಸ್ಟಾರ್ಟ್ ಮಾಡಿದ್ರು. ನನ್ನ ಪಾರ್ಟ್ನರ್ ಕೂಡ ಅವಾಗ ನಾನು ಸ್ವಲ್ಪ ಚಬ್ಬಿ ಓವರ್ ವೇಟ್ ಇದ್ದೆ. ನನ್ನ ಪಾರ್ಟ್ನರ್ ಧನುಷ್ ಅಂತ ಸ್ವಲ್ಪ ತುಂಬ ಸಣ್ಣಕ್ಕಿದ್ದ. ಅವ್ನಿಗೆ ಲಿಫ್ಟ್ಸ್ ಎಲ್ಲ ಮಾಡೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗೋದು, ಪಾಪ ಮೈಕೈ ಕಾಲು ನೋವು, ಬೀಳೋದು, ಫ್ರ್ಯಾಕ್ಚರ್ ಮಾಡ್ಕೊಳ್ಳೋದು, ಇದೆಲ್ಲ common. But then I learnt a lesson. ನನಗೆ ಇನ್ನೂ ಜ್ಞಾಪಕ ಇದೆ, ಆ ಡ್ಯಾನ್ಸಿಂಗ್ ಸ್ಟಾರ್ಗೆ ಜಡ್ಜಸ್ ಆಗಿದ್ದ ರಕ್ಷಿತಾ ಮ್ಯಾಮ್ ಆ್ಯಂಡ್ ಲೂಸ್ ಮಾದ ಯೋಗಿ ಅವರು. ನನಗೆ ಅವಾಗ ಮ್ಯಾಮ್ ಒಂದು ಹೇಳಿದರು ಮಾತು, ನೀನು ನೆಕ್ಸ್ಟ್ ಅಪ್ಕಮಿಂಗ್ sandalwood ಸ್ಟಾರ್ ಅಂತ ಅನಿಸುತ್ತೆ, you have a very beautiful smile and your expression queen, ನೀನು ಮಾಡ್ಕೊಂಡು ಹೋಗ್ತೀಯ ಬಿಡು ಅಂತ. ಆ್ಯಂಡ್ ಆ ಫಿನಾಲೆಯಲ್ಲಿ ಏನಾಯಿತು, I won the third place. So ಅದನ್ನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ನಾವು, ಯಾಕಂದರೆ from a non dancer to going to the finale only ನಮ್ಗೆ ಅದು ತುಂಬ ದೊಡ್ಡ ವಿಚಾರ ಆಗಿತ್ತು. ಸೊ ಅದಾದಮೇಲೆ ಆ ಫಿನಾಲೆಯಲ್ಲಿ ಥರ್ಡ್ ಪ್ಲೇಸ್ ಅಂತ ಗೊತ್ತಾದಾಗ ನಾನು ಅಂದಿದ್ದೆ, ನನಗೇನು ಬೇಜಾರಿಲ್ಲ, ಪರವಾಗಿಲ್ಲ, ನನಗೆ ದುಡ್ಡು ಕೊಟ್ಟು ನೀವೇ ಡ್ಯಾನ್ಸ್ ಕಲ್ಸ್ಕೊಟ್ರಿ, ನನಗೇನು ಬೇಜಾರಿಲ್ಲ ಅಂತ. ಸೊ ಆಚೆ ಹೋಗಿದ್ರೆ ನಾನೇ ದುಡ್ಡು ಕೊಟ್ಟು ಸೇರ್ಕೋಬೇಕಿತ್ತು, ಇಲ್ಲಿ ನೀವೇ ನನಗೆ ದುಡ್ಡು ಕೊಟ್ಟು ಡ್ಯಾನ್ಸ್ ಫ್ರೀಯಾಗಿ ಕಲ್ಸ್ಕೊಟ್ಟಿದ್ದೀರ, ಸೊ ನೋ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟಿದ್ದೆ.
ಮೇ ಬಿ ನೀವು ಓವರ್ಕಮ್ ಮಾಡ್ಬೇಕಂತಾನೆ ಈ ಆಪರ್ಚುನಿಟಿ ಕೊಟ್ಟಿದ್ದ ಅನ್ಸುತ್ತೆ ದೇವರು.
ಅನ್ಸುತ್ತೆ, ದೇವ್ರು ಹಾಗೆ ಮಾಡಿದ್ದು ಅನ್ಸುತ್ತೆ.
ಹೌದು.